ಹಲೋ ಗಾಯ್ಸ್, ನಾನೀಗ ಗೇಮ್ ಆಡ್ತಿರೋದು ಮೈನ್ಕ್ರಾಫ್ಟು. ಹೌದು guys, Minecraft the legendary game ಇದು. ಯಾರ್ಯಾರು ಆಡ್ತೀರಾ ಕಮೆಂಟ್ ಮಾಡಿ. ಗೋಲ್ಡ್ ಅಂತ ಸ್ಪಾನ್ ಆಯ್ತು ಬ್ರೋ. ಪಕ್ಕದಲ್ಲೇ ವಿಲೇಜ್ ಐತೆ ಬ್ರೋ. ಜಿಜ್ಜಿ ಬ್ರೋ, ಇದು ಬ್ರೋ ಲಕ್ ಅಂದ್ರೆ ನೋಡಿ ಬ್ರೋ, ಪಕ್ಕದಲ್ಲೇ ವಿಲೇಜು. ಇದು ಒರಿಜಿನಲ್ ಮೈನ್ಕ್ರಾಫ್ಟ್ ಏನಲ್ಲ ಬ್ರೋ, ಕಾಪಿ. ನೀವು ಹೇಳಿದ್ರೆ ಇದು ಬೇಡ ಅಂದ್ರೆ ಒರಿಜಿನಲ್ ಸ್ಟಾರ್ಟ್ ಮಾಡ್ತೀನಿ. ನೀವು ಅನ್ನಿ ಒರಿಜಿನಲ್ನೇ ಸ್ಟಾರ್ಟ್ ಮಾಡ್ತೀನಿ. ಈಗ ಫುಲ್ಲು ಚೆಕ್ ಮಾಡ್ಕೊಳ್ಳೋಣ, ಇದು ಸೆಟ್ಟಿಂಗ್ಸ್ ಎಲ್ಲ ಕುಣ್ಸ್ಕೊಳ್ಳೋಣ, ಸೆಟ್ಟಿಂಗ್ಸ್ ಕುಣ್ಸ್ಕೊಳ್ಳೋಣ. ಓಕೆ, ಗೇಮ್ ಬಂದು ಟ್ಯಾಪ್ ಕೊಡಬೇಕು. ಸೆನ್ಸಿಟಿವ್ 46 ಇರಲಿ ಬ್ರೋ. ಪ್ರೋ ಬ್ರೋ, ನಾನು ಪ್ರೋ. ಪ್ರೋಗೆಲ್ಲ ಈಸಿ, ಮಕ್ಕಳಾಟ. ಏನು ಹೇಳಿ, ಮಕ್ಕಳಾಟ. ರೀಸ್ಪಾನ್ ಸೆಟ್ ಮಾಡ್ಕೊಳ್ಳೋಣ. ಇನ್ನೊಂದು ಸ್ವಲ್ಪ ಸೆನ್ಸಿಟಿವ್ ಕಮ್ಮಿನೇ ಕುಣಿಸ್ಕೋಬೇಕಿತ್ತು ಬ್ರೋ. ಇದು ಯಾರು ಇನ್ನೂ ಆಡಿ ಅಂತ ಅಂದರೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ. ನೋಡಿ ಬ್ರೋ, ಫುಲ್ ಎಲ್ಲ ಐತೆ. ಓಕೆ ಓಕೆ, ಒಂಚೂರು ಕಷ್ಟ ಆಗುತ್ತೆ. ಫುಲ್ ಎಲ್ಲ ಕುಣ್ಸ್ಕೊಂಡ್ಮೇಲೆ ಹೇಳ್ತೀನಿ. ಎದ್ದೋಗಲ್ಲೋ, ಮುಖದ ಮೇಲೆ ಹಾಕ್ತೀಯಾ? ಮುಖದ ಮೇಲೆ. ಓ, ಆಕಾಶದಲ್ಲಿ ಕಟ್ಟೋ ನೋಡಿ ಬ್ರೋ, ಎಲ್ಲೂ ಕಟ್ಟೋರೆ. ಮೊದಲು ಊಟ ಚಿಂತೆ ನಮಗೆ ಜಾಸ್ತಿ ಉಂಟು. ಮೊದಲು ಇವೆಲ್ಲ ಎತ್ಕೊಂಡು ನೆಕ್ಸ್ಟು ಮರ ಕಟ್ ಮಾಡಬೇಕು. ಉದ್ದ ಇಲ್ಲ, ಅಲ್ಲೈತೆ. ನಮ್ಮ ಬೇಸಿಕ್ ಟೂಲ್ನ ಮಾಡ್ಕೊಳ್ಳೋಣ. ಏನು ಹೆಂಗ್ ಹೊಡಿತೈತೆ ಬ್ರೋ ಇದು? ಕಾಪಿ ಆದ್ರೆ ಒರಿಜಿನಲ್ ಇಂಗ್ಲೀಷ್ ಹೆಂಗ್ ಹೊಡಿಬಾರ್ದು ಬ್ರೋ. ಮೈನ್ಕ್ರಾಫ್ಟ್ ಕಾಪಿ ಇದು ಬ್ರೋ. ಈಗ ಕೇಳ್ಕೊತಿದ್ದೀನಿ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಹಂಗೆ ಕಮೆಂಟ್ ಮಾಡಿ. ಇನ್ನೂ ಆಡಿ ಬ್ರೋ ಅಂತ ನಮ್ಗೆ ಇನ್ನೂ ಒಂಥರ ಹುಮ್ಮಸ್ ಬರುತ್ತೆ ಬ್ರೋ ಆಡೋಕ್ಕೆ. ನೀವು ಎಷ್ಟು ಹೇಳ್ತೀರಿ ಅಷ್ಟು ನಾವು ಮುಂದೆ ಟ್ರೈ ಮಾಡ್ತೀನಿ, ಓಕೆನಾ? ಓಕೆ, ಅಲ್ಲಿ ಏಬಲ್ಸ್ ಇದೆ. ಊಟ ಚಿಂತೆನೇ ಇಲ್ಲ ಬ್ರೋ. ವಿಲೇಜ್ ಬಂದ್ರೆ ಊಟ ಚಿಂತೆ ಮರ್ತ್ಬಿಡ್ಬೇಕು ಬ್ರೋ. ಇದು ಏಬಲ್ಸ್. ಓಕೆ ಓಕೆ, ಮುಂದೆ ಮುಂದೆ ಇನ್ನೂ ಇದೇ ಥರ ವೀಡಿಯೋ ತರ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನೆಚ್ಚಿನಂಥ ವೀಡಿಯೋ ಅಂದರೆ ತುಂಬ ವೀಡಿಯೋ ಐತೆ. ಈ ಥರ ವೀಡಿಯೋ ಇದನ್ನೇ ಕಂಟಿನ್ಯೂ ಮಾಡಿ ಬ್ರೋ ಅಂದರೆ ಇದನ್ನೇ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಒರಿಜಿನಲ್ ತರ್ತೀನಿ. ನಿಮ್ಮ ಇಷ್ಟ ಬ್ರೋ, ನೀವು ಹೇಳ್ದಂಗೆ. ನೀವಿರುವುದೇ ನಮಗಾಗಿ, ನಾನಿರುವುದೇ ನಿಮಗಾಗಿ. ಮತ್ತೆ ಬೇಸಿಕ್ ಟೂಲ್ನ ಮಾಡ್ಕೊಳ್ಳೋಣ. ಎಲ್ಲಿ ಅದು ಕ್ರಾಫ್ಟಿಂಗ್ ಟೇಬಲು? ಇದನ್ನ ಇಲ್ಲಿಟ್ಟರೆ ಪ್ಲ್ಯಾಂಕ್ಸ್ ಆಗುತ್ತೆ. ಇದನ್ನು ಇಲ್ಲಿಟ್ಟು, ಇದನ್ನ ಇಲ್ಲಿಟ್ಟರೆ ಸ್ಟಿಕ್ಸ್ ಆಗುತ್ತೆ. ಓಕೆ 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 ಓಕೆ, ಒಂದು ಪಿಕೆಕ್ಸ್ ಮಾಡ್ಕೊಳ್ಳೋಣ. ಓಕೆ, ಎಕ್ಸ್ ಆಗುತ್ತಲ್ಲ ಬ್ರೋ ಇದು? ಓಕೆ, ಪಿಕೆಕ್ಸ್ ಆಯಿತು, ಇಷ್ಟು ಸಾಕು. ಇದನ್ನು ಕಟ್ ಮಾಡ್ಕೊಳ್ಳೋಣ. ನೈಟ್ ಆಯ್ತಂದ್ರೆ ವಿಲೇಜಲ್ಲೇ ಮನಿಕೊಳ್ಳೋದು ಅಷ್ಟೇ. ಈಗ ಸ್ಟೋನ್ ಕಲೆಕ್ಟ್ ಮಾಡೋಣ ಅಷ್ಟೇ ಬ್ರೋ. ಇದು ನಾವು ಬೇಸಿಕ್ ಮಾಡುವ ಕೆಲಸ. ವಾಲ್ಯೂಮ್ ಜಾಸ್ತಿ ಕೊಟ್ಟೆ ಗಾಯ್ಸ್ ಅಷ್ಟೇ. ಏನ್ ಬ್ರೋ ಹೆಂಗ್ ಹೊಡಿತೈತಿ ಇದು?
ಓ, ಕೆಳಗೆ ಬಿಟ್ಟು. ಓಕೆ, ಹೆಂಗೆ? Pro bro, pro, I am a pro. Okay, ಏ ಮುಡ್ಗೋ. ಹಾಂ, ಇದೊಂದು ತಗೋಗಿ ಇಲ್ಲಿ ಮಾಡಿದ್ರೆ ಫುಲ್ ಎಲ್ಲ ಊಟ. 1, 2, 3, 4, 5, 5 ಸ್ಟಾಕು ಪ್ಲಸ್ 22. ನನ್ನ ಮಡ್ಗಿ ಈ ಥರ ಮಾಡಿದ್ರೆ ಬ್ರೆಡ್ ಬ್ರೋ. ಒಂದು ಸ್ಟ್ಯಾಕ್ ಬ್ರೆಡ್ ಎತ್ಕೊಳ್ಳೋಣ, ಸಾಕು ಒಂದು ಸ್ಟ್ಯಾಕು. ಓಕೆ, ಒಂದು ಸ್ಟ್ಯಾಕ್ ಆಯಿತು. ಇದನ್ನು ಇಲ್ಲಿ ಮಾಡಿಕೊಂಡು, ಇದನ್ನು ಇಲ್ಲಿ ಮಾಡಿಕೊಂಡು, ಇದನ್ನು ಇಲ್ಲಿ ಮಾಡಿಕೊಂಡು, ಇದನ್ನೇ ಸೇಮ್ ಪ್ರೊಸೀಸು ಸೇಮ್. ಓಕೆ, ಊಟದ್ದೆಲ್ಲ ಇಲ್ಲಿ ಮಾಡಿಕೊಂಡು. ಓ ಸಾರಿ, ನಾನು ಇದನ್ನೇ ಮಾಡೋದು ಮಾಡ್ಕೊಂಡೆ. ಎಲ್ಲೋ ಹೋಗುತ್ತೆ ಇಲ್ಲಿ. ಹಾಂ, ಒಂದಿದು, ಮತ್ತೊಂದಿದು, ಮತ್ತೊಂದಿದು, ಇಷ್ಟೇ ಬೇಕಾಗಿದ್ದು ಬೇಸಿಕ್ ಸ್ಟೂಲ್ ಇದು. ಈಗ ವಿಲೇಜರ್ಸ್ ಮನೇಲಿ ಎಕ್ಸ್ಪ್ಲೋರ್ ಮಾಡೋಣ. ಏನು ಇದು ಈ ಥರ ಕಟ್ಟಿದ್ದೀರಾ ನೀವು? ಏನು ಈ ಥರ ಜಂಪ್ ಮಾಡೋಗಿ ಅಂತ? ಓಹ್, ಏನಿಲ್ಲ ಕಟ್ಟಿ. ಓಹ್, ಬಿದ್ದೆ ಬ್ರೋ. ಹತ್ತು ಪ್ರೋ ಗೇಮರ್ ಆಗಾಗ ಐ ಹತ್ತೋ ಹತ್ತೋ ಮಾನ ಮರ್ಯಾದೆ ಹೋಗುತ್ತೆ. ಇಲ್ಲ ಬ್ರೋ, ನಾನು ಸುಮ್ಮನೆ ಅಂದೆ, ಆಗಾಗ ಆ ಥರ ಆಗುತ್ತೆ. ಇಲ್ಲೂ ಏನೂ ಇಲ್ಲ, ಆದ್ರೂ ಒಂದು ಬೆಡ್ಡ ಬಂದಿರಂತೆ ಇಷ್ಟೇ. ನಕ್ಕನ್ ಕ್ರೇಜಿ ನಕ್ಕನ್ಲೇ ನಕ್ಕನ್ಲೇ. ಯಾರು ವಿಡಿಯೋ ನೋಡಿಲ್ಲ ಒಂದ ನೋಡಿ, ಫುಲ್ ಕ್ರೇಜಿ ಆಗೈತೆ. ಇಲ್ಲೂ ಇಲ್ಲ ಏನು. ಏನ್ ಬ್ರೋ, ಮನೇಲಿ ಏನು ಇಟ್ಟಿಲ್ಲ ನನ್ನ ಮಕ್ಕಳು? ಇಲ್ಲೂ ಹಂಗಾರೆ ಹೋಗಿದ್ದೀನಿ, ಕೆಟ್ಟ ಮಾತಲ್ಲಿ ಬೋದ್ಬಿಡ್ತೀನಿ. ಒಂದ್ ಮನೇಲಾರ ಏನಾರು ಸಿಗ್ಲಿ. ಇಲ್ಲೂ ಏನು ಇರಲ್ಲ ಅಂತ ನನಗೆ ಗೊತ್ತು. ಲೇ ನನ್ನ ಮಕ್ಕಳ, ಕೆಟ್ಟ ಮಾತಲ್ಲಿ ಬೋದ್ಬಿಡ್ತೀನಿ. ಈ ಮನೇಲಿ ಇಟ್ಟವನೇ ಅದು ಪೇಪರ್, ಅದೊಂದೇ ಇದ್ರಲ್ಲಿ ಇರೋದು. ಓಕೆ, ಹೇಳಿಲ್ವಾ? ಬ್ರೆಡ್ ಐತೆ, ಇನ್ನೇನು ಇಲ್ಲ ಇದು. ಇನ್ನ ತಗೊಂಡು ನಾನೇನು ಮಾಡಲಿ? ಓಕೆ, ಇರಿ ಬ್ರೋ. ಸೇಮ್ ಎಷ್ಟು ಮನೆ ಐತು ನಿಮ್ಮ ಹತ್ರ? ಏ ಬೋದ್ಬಿಡ್ತೀನಿ. ಇದು ಹೆಸರೇನು ಅನ್ಕನೋ ಮ್ಯಾಪ್ ಅಂತ ಯಾವ್ದು ಬ್ರೋ ಹೆಸರು? ಫುಕ್ bro, 2 rupees bro, 2 rupees bro, 2 rupees bro, 2 rupees. ಹೇ ಬ್ರೋ, ಯಾಕಂದ್ರೆ ಎಕ್ಸ್ಪ್ಲೋರ್ ಮಾಡ್ತೀನಿ ನಾನು, ಇಲ್ಲಿರಲ್ಲ. ಊಟದ ವ್ಯವಸ್ಥೆ ಅಂತೂ ಆಯಿತು. ಬಿಸಿ ಪರಿಸರವನ್ನು ಬೆಳೆಸಿ. ಟೈಟಲ್ ಚೆನ್ನಾಗೈತೆ ಬ್ರೋ. ಕೇವ್ ಐತೆ bro, 2 rupees bro. Bro ಅಲ್ಲಿ ನೋಡಿ ಬ್ರೋ, ಐರನ್ ಬ್ರೋ. ಬ್ರೋ ಜಿಜ್ಜಿ. ಓಹ್, ಖುಷಿ ಜಾಸ್ತಿ ಐತೆ ಬ್ರೋ. ಬ್ರೋ ಆದ್ರೂ ನೋಡಿ ಬ್ರೋ, ಎಷ್ಟು ಮೇಲೆ ಐತೆ ಐರನು. ನಾನು ಕೇವ್ ಒಳಗೆ ಹೋಗೋಣ ಅನ್ಕೊಂಡಿದ್ದೆ ಬ್ರೋ. ಓ ಬ್ರೋ, 4 ಐತೆ bro. Bro 2 rupees bro. Bro ಒಂದು ಶೀಲ್ಡ್ ಮಾಡ್ಕೊಂಡೆ ಹೋಗೋದು ನಾನು. ಈಗ ಹೆಂಗೋ ಕುನ್ಸೋಲೋ ಪ್ಲೀಸ್. ಆ ಬ್ರೋ, ಓ ಇದು ನನಗೆ ಗೊತ್ತಾಗ್ಲಿಲ್ಲ. ಓಕೆ, ಏನು ಮಾಡ್ಬೇಕಂತ ನಂಗೆ ಗೊತ್ತು, ಹೇಳ್ತೀನಿ ಬ್ರೋ. ನೆಗಿ bro, bro 2 rupees bro. Bro ಮೊದಲು ಐತೀನಿ ಬ್ರೋ ನಾನು. ಏನ್ bro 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 2 rupees bro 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 bro. ಇಲ್ಲಿ ನೋಡಿ ಬ್ರೋ, ಐರನ್ ಮೇಲೆ ಐರನ್ ಬ್ರೋ. ಸಹಿ ಬ್ರೋ. ಬ್ರೋ ಇನ್ನೆಲ್ಲೈತೆ ಲೇ ಮಂಗ್ಯ, ಮಂಗ್ಯಾಲೇ ಇನ್ನೆಲ್ಲೈತೆ? ಏ ಮುನ್ನಡಿಲೇ ಮಂಗ್ಯ. ಬ್ರೋ ಏನ್ ಚಿಂದಿ ಕೇವ್ ಸಿಕ್ತು ಬ್ರೋ, ಸಿಗತ್ ಸಿಕ್ತಾ? ಸಹಿ ಬ್ರೋ. ಬ್ರೋ ಕೂಲ್ ಐತೆ ಅಂತೆ. ಫರ್ನೆನ್ಸ್ ಮಾಡಿಲ್ಲ ಗಾಯ್ಸ್, ಅದನ್ನೇ ಹೇಳಕ್ ನಾನು. ಫರ್ನೆನ್ಸ್ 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 ರಾ ಇರೋದು ನಮ್ಮ ಹತ್ರ ಇರೋದು, ಅದನ್ನ ಬೇಯಿಸ್ಬೇಕು. ನೀವು ಊಟ ಬೇಯಿಸ್ತೀರಲ್ಲ ಹಂಗೆ ಬೇಯಿಸ್ಬೇಕು. ಓಕೆ ಸಾಕು, ಮುಂದೋಣ. ಮೇಲೆ ಹೋಗಿ ಏನ್ ಬೇಕಾದ್ರೂ ಮಾಡ್ಕೊಳ್ಳೋಣ.
ಫರ್ನೆನ್ಸ್ ಒಂದು ಫರ್ನೆನ್ಸ್ ಮಾಡ್ಕೊಳ್ಳೋಣ. ಫರ್ನೆನ್ಸ್ ಇಲ್ಲಿ ಇಡೋಣ. ಐರನ್ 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 ಇಲ್ಲಿಟ್ಟು, ಕೋಲ್ನ ಇಲ್ಲಿಟ್ಟರೆ ಜಿಜ್ಜಿ ಬ್ರೋ, ಜಿಜ್ಜಿ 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 ಜಿಜ್ಜಿ. ಬ್ರೋ, ಹಂಗೆ ಒಂಚೂರು ಸೆಟ್ಟಿಂಗ್ಸ್ ಮುಗಿಸ್ಬೇಕಿತ್ತು ಬ್ರೋ. ಸೆಟ್ಟಿಂಗ್ಸ್ ಎಲ್ಲ ಖರಾಬ್ ಆಗೋಗೈತೆ. First iron bro. ಜಿಜ್ಜಿ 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 ಬ್ರೋ. ಏನ್ಲೇ ಹಂಗ ಬ್ರೋ? ಒಂದು ಶೀಲ್ಡ್ ಮಾಡ್ಬೋದು ಈಗ. ಶೀಲ್ಡ್ ಮಾಡಕ್ಕೆ ಏನ್ ಬೇಕು? ಹಾಂ, ಮಾಡಾಯ್ತು. ಈಗ ಹಾಕೊಳ್ಳೋಣ ಅಷ್ಟೇ, ಜಿಜ್ಜಿ. ನೆಕ್ಸ್ಟು ಇನ್ನೂ ಐರನ್ ಹುಡುಕಿ ಐರನ್ ಆರ್ಮರ್ನ ಇದೇ ಎಪಿಸೋಡಲ್ಲಿ ಫುಲ್ಲು ಇದನ್ನ ಮಾಡೋಣಂತೆ. 4 5 ಒಂದು ಚೆಸ್ಟ್ ಪ್ಲೇಟ್ ಮಾಡ್ಬೋದಾ? ಮಾಡೋಕ್ಕಾಗಲ್ವಂತೆ. ಚೆಸ್ಟ್ ಪ್ಲೇಟು ಪ್ಯಾಂಟ್ ಎರಡು, ಚೆಸ್ಟ್ ಪ್ಲೇಟು ಎರಡೇ ಬೇಕು ಬ್ರೋ. ಬ್ರೋ ನಡೀರಿ ಬ್ರೋ, ಕೇಬಲ್ ಹೋಗೋಣ ಮೊದಲು. ಬ್ರೋ ಟಾರ್ಚೆ ಮಾಡ್ಕೊಳ್ಳಿಲ್ಲ ಹತ್ತು ಪಕ್ಕು ಬ್ರೋ. ಏ ಹತ್ರ ಗಾಂಡಿ ನಸೀಬಾಗೋಯ್ತೆ ಬ್ರೋ ಇತ್ತು ದಿನಕ್ಕೆ. ಅಲ್ಲಿ ನೋಡಿ ಬ್ರೋ, ಹಾಲಿನ ಕೂಗ್ತವ್ರೆ ಬ್ರೋ ಅನ್ಕೊಂಡು. ಮೊದಲು ಇದನ್ನು ಮತ್ತೆ ಇದನ್ನ ಇಟ್ಟು. ಓಕೆ, 52 ಆಯ್ತು. ಸ್ಪೇಸ್ ಜಾಮ್ರ ಇಲ್ಲೂ ಐರನ್. ಎಲ್ಲೆಲ್ಲೂ ನೀನೇ ಎಲ್ಲಿದ್ದೀರೋ ಬ್ರೋ? ಇವತ್ತು ಐರನ್ ಆರ್ಮರ್ನ ಕಂಪ್ಲೀಟ್ ಮಾಡೇ ಮಾಡ್ತೀನಿ ಬ್ರೋ. ಒರಿಜಿನಲ್ಲೂ ಇಷ್ಟು ಸಿಕ್ತಿಲ್ಲ ಅನ್ಸುತ್ತೆ ಬ್ರೋ, ನಿಜ ಹೇಳ್ಬೇಕಂದ್ರೆ. ಇಲ್ಲಿ ಬರೀ ನೀರೇ ಐತೆ ಬ್ರೋ. ಹೇಲ್ ಬ್ರೋ, ಆದ್ರೆ ಎಷ್ಟು ಸಿಕ್ಕೈತೆ? 7 ಐರನ್. ಓ, ಒಂದು ಚೆಸ್ಟ್ ಪ್ಲೇಟ್ ಮಾಡ್ಬೋದು ಬ್ರೋ, ಆರಾಮಾಗಿ ಮಾಡ್ಬೋದು ಒಂದು ಚೆಸ್ಟ್ ಪ್ಲೇಟ್. ಫುಲ್ ಐರನ್ ಹುಡ್ಕೊಂಡು ಹೋಗೋಣಂತೆ. ನೈಟ್ ಆಗೈತಾ? ಇಲ್ಲ, ನೈಟ್ ಇನ್ನೂ ಆಗೋಕೆ ಎಷ್ಟು ಗೊತ್ತಿಲ್ಲ. ನಾನು ಅನ್ಸೋ ಮಟ್ಟ ಅಲ್ಲೈತೆ ನೋಡಿ ಕೇವು, ಅದ್ರೊಳಗೆ ಹೋಗೋಣ ಅಂತ. ಇನ್ನೂ ಜಿಜ್ಜಿ ಇರುತ್ತೆ, ಸಾತ್ತೆ ಸಾಯೋದು. ಇಲ್ಲೇ ರೀಚ್ ಪಾಯಿಂಟ್ ಸೆಟ್ ಮಾಡಿದ್ದೀನಿ ಒಳಗೆ ಬ್ರೋ. ಲಾವಾ ಎಲ್ಲ ಆಯ್ತಲ್ಲೋ. ಏನದು ಸೌಂಡು? ಸುತ್ತು ನೋಡ್ಬೇಕು ಬ್ರೋ, ಎಲ್ಲಾರ ಇದ್ದೇ ಇರುತ್ತೆ. ಓ ಹೊರ ಬ್ರೋ, ಕೊನೆಗೂ ಹೊಡೆದು ಒಬ್ಬ ಸ್ಕೆಲಿಟನ್ ಹೊಡಿಯಕ್ಕೆ ಎಷ್ಟು ತಗೋತಿದ್ದೀನಲ್ಲ ಬ್ರೋ. ಬ್ರೋ ಸುತ್ತಲೂ ನೋಡ್ಬೇಕು ಬ್ರೋ. ಹೇ, ನಾವು ಕೌಕೆಲ್ಲ ಇರಲ್ಲ. ಇವತ್ತು ಐರನ್ ಆರ್ಮರ್ನ ಕಂಪ್ಲೀಟ್ ಮಾಡಿ ಹೋಗೋದು ನಾನು. ಓಕೆ, ಎಲ್ಗೋ ಬಂದೆ ನಾನು. ಇಲ್ಲಿ ಕೋಲ್ ಐತೆ, ಇನ್ನೇನಿಲ್ಲ.
ಬ್ರೋ ಸರ್ಪ್ರೈಸ್ ಕೊಟ್ಬಿಟ್ಟ ಬ್ರೋ, ಸರ್ಪ್ರೈಸ್ ನನಗೆ ಸರ್ಪ್ರೈಸು, ಈ ಪ್ರೋ ಗೇಮರ್ಗೆ ಸರ್ಪ್ರೈಸು. ಅದು criminal gamer bro, criminal bro ನಾನು. I am a criminal, not human criminal. No, ನಾನು ಯಾವುದೇ ಹ್ಯೂಮನ್ ಕ್ರಿಮಿನಲ್ ಅಲ್ಲ ಬ್ರೋ. ನಾನು ಪಕ್ಕ ಲೋಕಲ್ ಕ್ರಿಮಿನಲ್ ಬ್ರೋ. ಎಷ್ಟಾಯ್ತು ಬ್ರೋ? ಓಡ ಓಡ ಓಡ, ಇದು ಸರ್ಜಾ ಅಡ್ಡ. ಓಡ ಓಡ ಓಡ, ಇದು ಸರ್ಜಾ ಅಡ್ಡ. ಸರ್ಜಾ ಬಂದ. ಏನಾಯ್ತು ನಿನ್ಗೆ ಇನ್ನತ್ರ ನಿಮಗೆ? ಯಾವ್ದೋ ಎಲ್ಲಿಂದ ಹೋಗಿ ಎಲ್ಲೋ ಬಂದ ಬ್ರೋ, ಎಲ್ಲಿಂದ ಹೋಗಿ ಬ್ರೋ. ನೋಡಿ ಬ್ರೋ, ಆ ಕೇವಿಂದ ಈ ಕೇವ್ ಬಂದಿದ್ದೀನಿ. ಜಿಜ್ಜಿ ಬ್ರೋ, ಸೈ ಬ್ರೋ. ನಾನು ಹೇಳ್ದಂಗೆ ಇವತ್ತು ಪಕ್ಕ ಐರನ್ ಆರ್ಮರ್ನ ಕಂಪ್ಲೀಟ್ ಮಾಡ್ತೀನಿ ಬ್ರೋ. ನಾನು ಮಾತು ಕೊಟ್ಟರೆ ಏನು ಹೇಳಿ, ಮಾತು ಕೊಟ್ಟೆ ಮಾತ ಮೀರೋನಲ್ಲ ಬ್ರೋ ನಾನು. Bro I am innocent, innocent ಯಾರು ನಂಬಲ್ಲ ನಮ್ಮ ಕಡೆ ಹೇಳಿದೆ. ಎಲ್ಲೋಯ್ತು? ನೈಟ್ ಬೇರೆ ಆಗಬೇಕು. Good night bro. Guys, like ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಆದಷ್ಟು ವೀಡಿಯೋ ನಾನು ಇನ್ನೂ ತರ್ತಾನೆ ಇರ್ತೀನಿ. ನಿಜ ಹೇಳ್ಬೇಕಂದ್ರೆ ಇದು ಒರಿಜಿನಲ್ ಅಲ್ಲ ಮೈನ್ಕ್ರಾಫ್ಟು, ಇದು ಡೂಪ್ಲಿಕೇಟು, ಅಂದರೆ ಕಾಪಿ, ಮೈನ್ಕ್ರಾಫ್ಟ್ ಕಾಪಿ. ಮೈನ್ಕ್ರಾಫ್ಟ್ ಒರಿಜಿನಲಲ್ಲೂ ಈ ಥರ ಸಿಗಲ್ಲ ಬ್ರೋ, ಆ ಥರ ಐತೆ. ಸಹಿ ಬ್ರೋ, ಆದರೂ ಸಹಿ ಕಳ್ಕೊಳ್ಳಿ. ಓಯ್ ಸ್ಟಿಕ್ಕು ಕಡ್ಡಿ ಮಾಪ್ಸ್ ಎಲ್ಲ ಮಕ್ಕಳಾಗಕ್ಕೆ ಬ್ರೋ. ಐರನ್ ಆರ್ಮರ್ನ ಫುಲ್ ಕಂಪ್ಲೀಟ್ ಮಾಡಿ ನಾನು. ಅಲ್ಲಿ ನೋಡಿ ಬ್ರೋ, ಬ್ರೋ ಆ ಮನೆ ಮೇಲೆ ಕತ್ಬೇಕು ಬ್ರೋ. ಬನ್ನಿ ಎತ್ತಣ ಬ್ರೋ. ಆಕಳ ಕನ್ನ ನಮ್ಮ ಕಡೆ ಹಸು, ಉತ್ತರ ಕರ್ನಾಟಕ ಮುಂದೆಲ್ಲ ಆಕಳ ಅನ್ನೋದೇ ಆಕಳ. ಲೇ 2 ರುಪೀಸ್ ಲೇಪ ಮಂಗ್ಯ ಬ್ರೋ. ಮನೆ ಮೇಲೆ ಹತ್ತಿ ಐರನ್ ಆರ್ಮರ್ನ ಕಂಪ್ಲೀಟ್ ಮಾಡೋಣ, ಇದು ನನ್ನ ಚಾಲೆಂಜ್. This B bro. ಅದನ್ನೇ ಮನೆ ಮಾಡ್ಕೊಂಡ್ರೆ ಏನ್ ಖತರ್ನಾಕ್ ಆಗೈತೆ ಐಡಿಯಾ ಅಂತಾನೆ. ಈ ವಿಲೇಜಲ್ಲಿ ಗೋಲಂ ಗಿಲಂ ಇಲ್ವಾ? ಡೂಪ್ಲಿಕೇಟ್ ಎಲ್ಲ ಗೋಲಂ ಇರಲ್ವಾ? ಏನ್ ಡೂಪ್ಲಿಕೇಟ್ ಏನೋ, ಎಲ್ಲದರಲ್ಲೂ ಗೋಲಂ ಇರಲೇಬೇಕು. ವಿಲೇಜಲ್ಲಿ ಇನ್ಯಾಕೆ ಕಾಯ್ತಾರೆ? ಅವ್ರ ಅಪ್ಪ ಕಾಯ್ತಾನ. ಹತ್ತು ಹತ್ತು ಹತ್ತು, ಇದು ನನ್ನ ಅಡ್ಡ, ಸರ್ಜಾ ಅಡ್ಡ. Bro bro 2 rupees bro. Bro ಏನ್ ಬ್ರೋ ಇದು ಬ್ರೋ? ನೋಡಿ ಬ್ರೋ ಪಾತಾಳ. ಏನ್ ಬ್ರೋ ವಿಲೇಜಸ್ ನೀವು ಬ್ರೋ? ಏನ್ ಬ್ರೋ? ಎಲ್ಲ ಇದೆ ಬ್ರೋ? ಇದನ್ನ ಹೆಂಗ ಹೊರ್ಗಾಕ್ಬೇಕು? ಇದು ಹೆಂಗೆ ಹೊರ್ಗಾಕೋದು ಗೊತ್ತಾಯ್ತಲ್ಲ. ಓ ಈಸಿ, ಲಾಂಗ್ ಪ್ರೆಸ್ ಮಾಡ್ಬೇಕಷ್ಟೇ. ಇದನ್ನು ಹೊರ್ಗಾಕೋಣ ಲೆದರಲ್ಲಿ ಹಾಕಿ. ಓ ಈಸಿ, ನಂಗೆ ಗೊತ್ತಿದ್ದಿಲ್ಲ ಬ್ರೋ. ಇದು ತೆಗಿಯೋಣ. ಓಕೆ ಬ್ರೋ, ನೋಡಿ ಬ್ರೋ, ಬ್ರೋ ಎಲ್ಲರ ಆಯ್ತಾ ಬ್ರೋ ಈ ಥರ ಬ್ರೋ? ಸೆಕ್ಸಿ ಬ್ರೋ, ಎಷ್ಟು ಸೆಕ್ಸಿ ಆಗೈತೆ ಬ್ರೋ. ಡಬಲ್ ಮೀನಿಂಗ್ ಎಲ್ಲ ತಿಳ್ಕೊಬೇಡಿ. ಸೆಕ್ಸಿ ಅಂದ್ರೆ ಆರ್ಟ್, ಅಂದ್ರೆ ಮೈ ನಡ್ಸೋ ಥರ ಐತೆ, ಗೊತ್ತಾಯ್ತಾ? ಏ ಮುಖ ನಡಿಲೇ ಬ್ರೋ. ಅಕಸ್ಮಾತ್ ನಂಗೆ ಹಂಗ ಅಂದೆಷ್ಟೇ ಬಿದ್ನಲ್ಲೋ ಮುಖ. ಅವ್ನು ಏನ್ ಮಾಡ್ತಾನು? ಒಂಚೂರು ಒಂದ್ ಹೆಜ್ಜೆ ಬ್ರೋ, ಸ್ವರ್ಗ ಇಲ್ಲೇ ಕಾಣುತ್ತೆ. ಏ 2 ರುಪೀಸ್ ಬ್ರೋ, ನಡಿಲೇ ಬ್ರೋ. ಇದು ನನ್ನ ಮನೆ. ಸೈಜ್ ಬಿಟ್ಟೆ. I am older than mean all guys. Respawn point 9 bro. 2 bro. ಸಾವ್ಕಾರ ಮಂದಿ ರೀ ಪಾ, ಸಾವ್ಕಾರ ಮಂದಿ. ಏನ್ ಬ್ರೋ? 3 ಬ್ರೋ, ಬ್ರೋ 4 ಬ್ರೋ. ಏನ್ ಬ್ರೋ ಸಾವ್ಕಾರ ಮಂದಿ? ಸರಿ ಬ್ರೋ, ಇದು ನನ್ನ ಮನೆ ಮೇಲೆ, not A villager ಮನೆ. ಎಲ್ಲ ಎತ್ಕೊಳ್ಳೋಣ. ಓಕೆ, ಒಂದು ಐಡಿ ಮಾಡೋಣ. ಇದನ್ನ ಇಲ್ಲಿಡು, ಇದನ್ನ ಇಲ್ಲಿಟ್ಟು. ಓಕೆನಾ? ಎಲ್ಲಿ ಅದು ಬಿಟ್ಟು ಮಾಡು. ಓಕೆ, 8 ಕೋಲ್ ಐತೆ ನನ್ನ ಹತ್ರ, 27 ಐರನ್ ಐತೆ ಅಲ್ವಾ? ಎಕ್ಸ್ಟ್ರಾ 5 ಐತೆ.
ಒಂದು ನನಗೆ ಇದು ಬೇಕು, ಎಕ್ಸ್ಟ್ರಾ ಚೆಸ್ಟ್ ತಗೊಂಡ್ಬೋಣ. ಇಲ್ಲೇ ಒಂದು ವಿಲೇಜ್ ಮನೆ ನೋಡಿದೆ ಅಲ್ಲಿ. ಏ ಬ್ರೋ ಬ್ರೋ ಮೋಸ ಬ್ರೋ, ನನಗೆ ಅಲ್ಲಿ ಹೆಂಗ್ಲ ಹೋಗೋಣ ಮಕ್ಕಳ? ಅಲ್ಲೋಗಿ ಸಾಯ ಬದಲು ಕೆಳಗೆ ಕೇಳೋದು ಬದಲು ಇಲ್ಲೇ ಐತೆ. ಎಲ್ಲೆಲ್ಲಿ ಹೂವತ್ತಿಗೆ ಅವು ಚೆಸ್ಟು ಐತೆ ಬ್ರೋ. ಇದು ಬ್ರೋ ಅವಕಾಶ ಅಂದ್ರೆ ಅವಕಾಶ ಕೈಯಲ್ಲಿ ಕರೀತೈತೆ. ಓಕೆ, ಒಂದು ಇದನ್ನೇ ಕಾರಣ. ಬೂಟ್ಸ್ ಏನು ಬೇಡ, ಬೂಟ್ಸು ಐರನ್ ಆಮನೆ ಮಾಡ್ಕೊತೀನಿ. ನೀನು ಬೂಟ್ಸ್ ತಗೊಂಡೆ ಬುಕ್ಲಾಗಿಟ್ಕೊಳ್ಳೇನ, ಜಾಗನೇ ಇಲ್ಲ. ಏ ಹೆಂಗ್ ಬ್ರೋ ಅಲ್ಲ, ಒಂದು ವಸ್ತುನ ಎಸೆಯಕ್ಕೆ ಕಷ್ಟ ಬ್ರೋ ಇದ್ರಲ್ಲಿ. ಹೆಂಗ್ ನೋಡಿ ಬ್ರೋ. ಓಕೆ, ಸಿಕ್ತು. ಈಗ ಮೇಲೆ ಹೋಗೋದೆ ಅದು ನನ್ನ ಮನೆಗೆ. ಸ್ವರ್ಗ ಇಲ್ಲೇ ಕಾಣ್ತೈತೆ. ಓ ಏನು ಹೆಂಗ್ ಹೊಡಿತೈತೆ ಬ್ರೋ ಫೋನು. ಏ ಹೇಗೆ? ಓಕೆ, ಕಷ್ಟಪಟ್ಟು ಮೇಲೆ ಬಂದಿದ್ದೀನಿ. ಒಂದಪ್ಪ ಬೀಳ್ತಂದ್ರೆ ಪೋಡ ಹೆಂಗ್ ಫ್ರೆಂಡ್ಸ್ ಅಪ್ಪ ಅದರ್ ಗೋಯಿಂದ ಅನ್ನೋದೇ. ಓಕೆ, ಇದು ಇನ್ನೂ ಆಗ್ತಾನೆ ಇಲ್ಲ. ಅಲ್ಲಿವರೆಗೂ ನಾನು ಇದನ್ನ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತೀನಿ. ಇದನ್ನೆಲ್ಲ ಆಫ್ಲೈನಲ್ಲೇ ಮಾಡಬೇಕು. ನಾನು ಆಫ್ಲೈನಲ್ಲೇ ಎಲ್ಲಾನು ಕೆಲಸ ಮಾಡಿ ಬಿಸಾಕ್ತೀನಿ. ಓಕೆ, ಚೆಸ್ಟ್ನಲ್ಲಿ ಇಡೋದು, ಡಬಲ್ ಚೆಸ್ಟ್ ಮಾಡೋದು. ಇದೇನೇನು ಬೇಡ, ಎಲ್ಲ ಐಟಮ್ ಇಲ್ಲಿಗೆ. ಫುಡ್ಡು ಒಂದು ಇಷ್ಟಿರಲಿ ಸಾಕು, ಅಷ್ಟು ಫುಡ್ ಅವಶ್ಯಕತೆ ಇಲ್ಲ ನನಗೆ ತಿಳಿದ ಮಟ್ಟಂಗೆ. ಇವು ಬೇಡ. ಮತ್ತು ಬೆಡ್ ಇರಲಿ, ಬೆಡ್ ಹಾಕೋಣ, ಒಂದು ಮಾತ್ರ ಇರಲಿ. ಓಹ್, ಎಷ್ಟೊಂದು ಬೆಡ್ ಐತೆ, ವೇಸ್ಟ್ ಇಲ್ಲ. ಮತ್ತೆ ಎಲ್ಲ ಬೇಡ. ಸ್ಟಿಕ್ಕು ಬೇಡ, ಮಾಡ್ಕೊಳ್ಳೋಣ. ಇವೆಲ್ಲ ಬೇಡ, ಹುಲ್ಲು ಬೇಡ, ಇದನ್ನು ಬೇಡ, ಇದಿರಲಿ. ನೆಕ್ಸ್ಟು ಯಾರೋ ಐತೆ, ಎರಡು ಯಾರೋ ಐತೆ, ಒಂದು ಬೋ ಐತಂತೆ ಬ್ರೋ, ನೋಡಿಲ್ಲ ನಾನು. ಬೋ ಐತೆ. ಈಗ ಇದನ್ನ ಎಕ್ಸ್ಪ್ಲೋರ್ ಮಾಡ್ಬೇಕಿತ್ತಲ್ಲ, ಇನ್ನೂ ಅಗ್ಲು ಕಟ್ಬೋದು. ಈ ಸೈಡ್ ಎಕ್ಸ್ಪ್ಲೋರ್ ಮಾಡ್ತೀನಿ, ಈ ಸೈಡ್ ಎಕ್ಸ್ಪ್ಲೋರ್ ಮಾಡ್ತೀನಿ. ಇದು ಹಂಗೆ ಇರುತ್ತೆ. ಆರ್ಮರ್ನ ಮೊದಲು ರೆಡಿ ಮಾಡೋಣ, ಆಮೇಲೆ ಎಕ್ಸ್ಪ್ಲೋರ್ ಮಾಡಿ ಇನ್ನೊಂದು ಅಪ್ಡೇಟ್ ಅಂತೆ. ಬ್ರೋ ಆರ್ಮರ್ ರೆಡಿ ಆಗುತ್ತೆ ಅಲ್ವಾ? ಆಗಲೇಬೇಕು ಅಂತ ತಾನೇ ಇಷ್ಟೊಂದು ಸರ್ಕಸ್ ಮಾಡ್ತಿರೋದು ಬ್ರೋ. ಆಗುತ್ತೆ. 1 2 3 4 ಬ್ರೋ, ಇದಕ್ಕಿಂತ ಏನು ಬ್ರೋ? ಒಂದು ಏ ಇದ್ರಲ್ಲಿ ಏನೂ ಹಾಕೋಕ್ಕಾಗಲ್ಲ, ಒರಿಜಿನಲ್ ಸರಿ ಬ್ರೋ ಇವೆಲ್ಲ. Okay, chest, pant, armour set ready ಮಾಡ್ಕೊಂಡು ಹೋಗೋಣಂತೆ. ಓಕೆ, ಇಷ್ಟು ಸಾಕು. 4 8 12 ಸಾಕು. ಇದು ಮೇಲೆ ಮಾಡೋಣ. ಒಂದು ಪಿಕ್ಯಾಕ್ಸು, ಒಂದು ಸಾಡು, ಒಂದು ಎಕ್ಸು, ಇಷ್ಟೇ ಬ್ರೋ. ನಿಜ ಹೇಳ್ತೀನಿ ಬ್ರೋ, ಆಲ್ವೇಸ್ ಎಲ್ಲ armour complete in the iron sorry. ಒಂದು ಎಪಿಸೋಡ್ ಇರೋಣ ಈಗ. ಇದೇ ಎಪಿಸೋಡ್ ಮಾಡ್ಲಾ? ಇದೇ ಎಪಿಸೋಡ್ ಮಾಡೋಣಂತೆ. ಈಗ ಇನ್ನೂ ಎಕ್ಸ್ಪ್ಲೋರ್ ಮಾಡ್ತೀನಿ.
ಏ ಏ ಏನು ಬ್ರೋ, 2 ರುಪೀಸ ಬ್ರೋ. ಮೊದಲು ಮಲಿಕೊಳ್ಳೋಣ. ಮಲಿಕೊಳ್ಳೋಕ್ಕೂ ಆಗ್ತಿಲ್ಲ, ಕೆಲಸ ಮಾಡೋಕ್ಕೂ ಆಗ್ತಿಲ್ಲ. ನನ್ನ ಹತ್ರ ಬೇರೆ ವುಡ್ ಐತೆ, ವೈಟ್ ವುಡ್ ಐತೆ, ವೈಟು. ಓಕೆ, ಇದೇ ಎಪಿಸೋಡನ್ನ ಎಕ್ಸ್ಪ್ಲೋರ್ ಮಾಡೋಣ. ಮೇಲೆಲ್ಲ ಕಂಪ್ಲೀಟ್ ಆಗಿ ನೀಟಾಗಿ ತೆಗ್ದು ಎಲ್ಲ ಎಕ್ಸ್ಪ್ಲೋರ್ ಮಾಡೋಣ. ಅಲ್ಲಿ ನೋಡಿ bro, iron golem. I love this iron golem. I am the protected bro. ಹೇಳ್ಕೊಂಡಿದ್ನಲ್ಲ bro. ಈಗ ಇದನ್ನ ಇಲ್ಲಿಟ್ಟು ಫುಲ್ಲು 24 ಆಯ್ತು. ಹೆಂಗೆ ನಾವು ಏ ಇನ್ನೊಂದು. ಓಕೆ, ಈಗ ಮೇಲೆಲ್ಲ ಫುಲ್ಲು ಕಂಪ್ಲೀಟ್ ಆಗಿ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ. ಹಲೋ ಗಾಯ್ಸ್, ಕಂಪ್ಲೀಟ್ ಮಾಡಿ ಮತ್ತೆ ಬಂದಿದ್ದೀನಿ. ಈಗ ತೋರಿಸ್ತೀನಿ. ಟ್ಯಾನ್ ಟ್ಯಾನ್. ನೋಡಿ ಗಾಯ್ಸ್, ವೆದರ್ ಎಷ್ಟು ಕ್ಲೀನ್ ಆಗೈತೆ. ಪಕ್ಕದಲ್ಲಿ ಯಾವುದೋ ಭಯಮ್ ಐತೆ. ಮುಂದೆ ಸ್ವಲ್ಪ ಮುಂದೆ ಹೋದ್ರೆ ಸ್ವರ್ಗ ಐತೆ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಒಬ್ಬೊಬ್ರು ಗೊತ್ತಿಲ್ಲ. ಪೂರ್ತಿ ವಿಡಿಯೋ ಫಸ್ಟ್ ನೋಡಿರ್ತೀರಲ್ಲ, ಅವ್ರಿಗೆ ಗೊತ್ತಾಗುತ್ತೆ. ಅದರಿಂದ ಹೇಳ್ತಿದ್ದೀನಿ. ಓಕೆ, ಇಷ್ಟು ಕಂಪ್ಲೀಟ್ ಆಯಿತು. ನೆಕ್ಸ್ಟು ಒಂದು ಕ್ರಾಫ್ಟಿಂಗ್ ಟೇಬಲ್ನ ಇಲ್ಲಿ ಮಾಡ್ಬೋದು. ಇದನ್ನ ಡೆಕೋರೇಷನ್ ಮಾಡ್ತೀನಿ ಗೈಸ್. ಆಫ್ಲೈನಲ್ಲಿ ಎಲ್ಲ ಕಲೆಕ್ಟ್ ಮಾಡಿ, ರಿಸೋರ್ಸಸ್ನ ಎಲ್ಲ ಕಲೆಕ್ಟ್ ಮಾಡಿ ಆಫ್ಲೈನಲ್ಲಿ ಮಾಡ್ತೀನಿ. ಮತ್ತೆ ನೋಡಿ, ನನ್ನ ನಾರ್ಮಲ್ ಎಷ್ಟು ಚೆನ್ನಾಗೈತೆ, ಸೂಪರ್. ಎಲ್ಲ ಕಲೆಕ್ಟ್ ಮಾಡಿ ಫುಲ್ಲು ಆಫ್ಲೈನಲ್ಲಿ ಮಾಡ್ತೀನಿ. ಇದೊಂದು ಹೋಗ್ಬಿಟ್ಟೈತೆ. ಈಗ ಕಂಪ್ಲೀಟ್ ಆಯಿತು. ಜಿಜ್ಜಿ ಬ್ರೋ. ಬ್ರೋ, ಇಲ್ಲಿ ನೋಡಿ ಬ್ರೋ, ಹಂಗೆ ಐರನ್ ಟೂಲ್ಸ್ ಮತ್ತು ಐರನ್ ಆರ್ಮರ್ಸು ಎಲ್ಲ ಫುಲ್ಲು ಕಂಪ್ಲೀಟೆಡು. ಇದೊಂದು ಮಾತ್ರ ಇದು ಹೆಂಗೆ ಹಂಗೆ ಐತೆ, ಸ್ಟೇರ್ಸ್ ಹಂಗೆ ಐತೆ, ಇನ್ನೇನು ಚೇಂಜ್ ಮಾಡಿಲ್ಲ, ಇದೊಂದೇ. Thank you guys, ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋ ಒಂದಿಗೆ. ಹೀಗೆ ಸಪೋರ್ಟ್ ಇನ್ನೂ ಮಾಡ್ಬೇಕು ನೀವು. ಪ್ಲೀಸ್ ಗೈಸ್, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೆ ವ್ಯೂಸ್ ಬರಬೇಕು ಅಷ್ಟೇ ಕೇಳ್ಕೊತಿರೋದು. ಮುಂದಿನ ವಿಡಿಯೋದಲ್ಲಿ ಮೈನ್ ಕ್ರಾಫ್ಟ್ ಬೇಕಂದ್ರೆ ಕಮೆಂಟ್ ಮಾಡಿ ಗೈಸ್.